ಮಾಡೋದಕ್ಕೆ ನಾನು ಹೇಳೇನಂದ್ರೆ ನಾನು ಅದಕ್ಕೆಲ್ಲ ನಾನು ಅಂತ ರೇ
ಸರ್, ಹಂಗಲ್ಲ.
ಸರ್, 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 ನೀವು ರಿಯಾಕ್ಟ್ ಮಾಡ್ಲಿಲ್ಲ ಸರ್, ಪಬ್ಲಿಕ್ ಒಳ್ಳೆ ಇದು ಹೋಗ್ಬೇಕು ಸರ್.
ಈಗ ರೇ ತಡೀರಿ, ಏ ತಡೀರಿ, ಏ ಒಂದು ನಿಮಿಷ, ನಾನು ಒಂದು ನಿಮಿಷ ಹೇಳ್ತೀನಿ. ಸಮಾಜದಲ್ಲಿ ಅವ್ರ ಬಗ್ಗೆ ವ್ಯಕ್ತಿತ್ವ ಹೆಂಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಅಂಥವ್ರಿಗೆ ನಾನು ಉತ್ತರ ಕೊಡಕ್ಕೆ ಹೋಗಲ್ಲ. ನಮ್ಮ ಸಮಾಜ, ನಮ್ಮ ಕುಟುಂಬಕ್ಕೆ ಏನಾದ್ರು ಈ ಥರ ಬೇಕು ಅಂತ ಡ್ಯಾಮೇಜ್ ಮಾಡೋಕ್ಕೆ ಹೋದರೆ ಚುನಾವಣೆ ಸಂದರ್ಭದಲ್ಲಿ ಮೂರು ನಾನು ಹೇಳ್ತೀನಿ. ನನ್ನ ಬಗ್ಗೆ ಏಕವಚನದಲ್ಲೇ ಎಂಥದ್ದು ಅದೇನೋ ಹೇಳಿದ್ರು ಅಂತ ಹೇಳಿದ್ದೆ ನಾನು. ಎಂಥದಪ್ಪ ಅವರು ನಮ್ಮಂದ್ರೆ ನಮ್ಮ ಆ ಅದ ಚಿಟಿಕೆ ಎಲ್ಲ ಇನ್ನೊಂದು ನಾನು ಹೇಳಿದ್ದಲ್ಲ ಈಗ ಆ ಆ ಪೋಲಿ ಅಂತಾನೆ ಪೊಳ್ಳು ಎಂತ ಅಂತ ಹೇಳಿದ್ರು, ಅದು ಕೇಳಿದೆ ನಾನು.
ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲಿ ಒಳ್ಳೆ ಪೋಲಿ
ಅಂಥವಕ್ಕೆಲ್ಲ ನಾನು ಉತ್ತರ ಕೊಟ್ರಾಯ್ತದೆ, ಕೊಡಕ್ಕೆ ಹೋದ್ರೆ ಆಯ್ತದೆ ಅಂದರೆ ತಡೆ ತಡೀರಿ ರೇ ತಡೀರಿ ಕೆಲ ರೇ ತಡೀರಿ.
ಅಲ್ಲ ಸರ್, ಚುನಾವಣೆ ಬಂದಾಗ ಒಂದೊಂದೇ ಒಂದೊಂದೇ ಬಿಡ್ತೀವಿ ಅಂತಾರಲ್ಲ ಸರ್, ಒಂದೊಂದೇ ಒಂದೊಂದೇ ಬಿಡ್ತಾರಂತಾರ.
ಕೆಲವು ರಾಜಕಾರಣಿಗಳು ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಹತ್ರ ಸಕ್ಸಸ್ ಆಗಿರ್ಬೋದು. ಕೆಲವು ರಾಜಕಾರಣಿ ಅದಕ್ಕೆ ಟೈಮ್ ಬಂದಾಗ ಹೇಳ್ತೀನಿ, ಯಾರ ಹತ್ರ ಸಕ್ಸಸ್ ಆಗಿದ್ದಾರೆ, ಯಾವ್ಯಾವ ಅಧಿಕಾರಿಗಳ ಹತ್ರ ಸಕ್ಸಸ್ ಆಗಿವ್ರೆ. ಅವರ ನನ್ನ ಹತ್ರ ಇವೆಲ್ಲ ನನ್ನ ಮನೆ ಬಾಗಿಲಿಗೂ ಸೇರ್ಸಲ್ಲ. ನನ್ನ ಮನೆ ಬಾಗಿಲಿಗೂ ನಾನು ಕೇಳಿದೆ, ರೇ
ಸರ್, ಅವರು ಚಾಲೆಂಜ್ ಮಾಡ್ತಾರೆ, ನಮ್ ಸವಾಸಕ್ಕೆ ಬಂದ್ರೆ.
ಸರ್, ಏನ್ ಸರ್ ಸರ್ ಏನ್ ನಮ್ಮ ಉದ್ದೇಶ ಏನ್ ಗೊತ್ತಾ ಸರ್?
ರೇ ತಡೆಯ ಪ್ರಕಾಶ್, ರೇ ತಡೆರಿ, ಯಾವ ಚಾಲೆಂಜ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಇಂಥವಕ್ಕೆಲ್ಲ ಕೇರ್ ಮಾಡೋ ಕ್ವಶನ್ನೇ ಇಲ್ಲ. ನಾನು ಗೌರವ, ನಾನು ನಿಮಿಷ ಹೇಳ್ತೀನಿ, ಒಳ್ಳೆ ಉತ್ತರ ಕೊಡ್ತೀನಿ. ಇಂಥ ಉತ್ತರ ಕೊಡಕ್ಕೆ ಹೋದ್ರೆ ನನ್ನ ಇಪ್ಪತ್ತೈದು ವರ್ಷ ನಲವತ್ತು ವರ್ಷ ರಾಜಕಾರಣ ಮಾಡಿದ್ದೀನಿ, ಅವ್ರು ನಮ್ಮ ಬಾಯಿ ಉತ್ತರ ಕೊಡೋಕೆ ಹೋದ್ರೆ ನಾವು ಕೊಳ್ಳಿದ್ದು ಹೋಗ್ತೀವಿ. ಮಾಡೋದಕ್ಕೆ ನಾನು ಹೇಳೇನಂದ್ರೆ ನಾನು ಅದಕ್ಕೆಲ್ಲ ನಾನು ಅಂತ ರೇ
ಸರ್, ಹಂಗಲ್ಲ.
ಸರ್, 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 ನೀವು ರಿಯಾಕ್ಟ್ ಮಾಡ್ಲಿಲ್ಲ ಸರ್, ಪಬ್ಲಿಕ್ ಒಳ್ಳೆ ಇದು ಹೋಗ್ಬೇಕು ಸರ್.
ಈಗ ರೇ ತಡೀರಿ, ಏ ತಡೀರಿ, ಏ ಒಂದು ನಿಮಿಷ, ನಾನು ಒಂದು ನಿಮಿಷ ಹೇಳ್ತೀನಿ. ಸಮಾಜದಲ್ಲಿ ಅವ್ರ ಬಗ್ಗೆ ವ್ಯಕ್ತಿತ್ವ ಹೆಂಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಅಂಥವ್ರಿಗೆ ನಾನು ಉತ್ತರ ಕೊಡಕ್ಕೆ ಹೋಗಲ್ಲ. ನಮ್ಮ ಸಮಾಜ, ನಮ್ಮ ಕುಟುಂಬಕ್ಕೆ ಏನಾದ್ರು ಈ ಥರ ಬೇಕು ಅಂತ ಡ್ಯಾಮೇಜ್ ಮಾಡೋಕ್ಕೆ ಹೋದರೆ ಚುನಾವಣೆ ಸಂದರ್ಭದಲ್ಲಿ ಮೂರು ನಾನು ಹೇಳ್ತೀನಿ. ನನ್ನ ಬಗ್ಗೆ ಏಕವಚನದಲ್ಲೇ ಎಂಥದ್ದು ಅದೇನೋ ಹೇಳಿದ್ರು ಅಂತ ಹೇಳಿದ್ದೆ ನಾನು. ಎಂಥದಪ್ಪ ಅವರು ನಮ್ಮಂದ್ರೆ ನಮ್ಮ ಆ ಅದ ಚಿಟಿಕೆ ಎಲ್ಲ ಇನ್ನೊಂದು ನಾನು ಹೇಳಿದ್ದಲ್ಲ ಈಗ ಆ ಆ ಪೋಲಿ ಅಂತಾನೆ ಪೊಳ್ಳು ಎಂತ ಅಂತ ಹೇಳಿದ್ರು, ಅದು ಕೇಳಿದೆ ನಾನು.
ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲಿ ಒಳ್ಳೆ ಪೋಲಿ
ಅಂಥವಕ್ಕೆಲ್ಲ ನಾನು ಉತ್ತರ ಕೊಟ್ರಾಯ್ತದೆ, ಕೊಡಕ್ಕೆ ಹೋದ್ರೆ ಆಯ್ತದೆ ಅಂದರೆ ತಡೆ ತಡೀರಿ ರೇ ತಡೀರಿ ಕೆಲ ರೇ ತಡೀರಿ.
ಅಲ್ಲ ಸರ್, ಚುನಾವಣೆ ಬಂದಾಗ ಒಂದೊಂದೇ ಒಂದೊಂದೇ ಬಿಡ್ತೀವಿ ಅಂತಾರಲ್ಲ ಸರ್, ಒಂದೊಂದೇ ಒಂದೊಂದೇ ಬಿಡ್ತಾರಂತಾರ.
ಕೆಲವು ರಾಜಕಾರಣಿಗಳು ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಹತ್ರ ಸಕ್ಸಸ್ ಆಗಿರ್ಬೋದು. ಕೆಲವು ರಾಜಕಾರಣಿ ಅದಕ್ಕೆ ಟೈಮ್ ಬಂದಾಗ ಹೇಳ್ತೀನಿ, ಯಾರ ಹತ್ರ ಸಕ್ಸಸ್ ಆಗಿದ್ದಾರೆ, ಯಾವ್ಯಾವ ಅಧಿಕಾರಿಗಳ ಹತ್ರ ಸಕ್ಸಸ್ ಆಗಿವ್ರೆ. ಅವರ ನನ್ನ ಹತ್ರ ಇವೆಲ್ಲ ನನ್ನ ಮನೆ ಬಾಗಿಲಿಗೂ ಸೇರ್ಸಲ್ಲ. ನನ್ನ ಮನೆ ಬಾಗಿಲಿಗೂ ನಾನು ಕೇಳಿದೆ, ರೇ
ಸರ್, ಅವರು ಚಾಲೆಂಜ್ ಮಾಡ್ತಾರೆ, ನಮ್ ಸವಾಸಕ್ಕೆ ಬಂದ್ರೆ.
ಸರ್, ಏನ್ ಸರ್ ಸರ್ ಏನ್ ನಮ್ಮ
ರೇ ತಡೆಯ ಪ್ರಕಾಶ್, ರೇ ತಡೀರಿ, ಯಾವ ಚಾಲೆಂಜ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಇಂಥವಕ್ಕೆಲ್ಲ ಕೇರ್ ಮಾಡೋ ಕ್ವಶನ್ ಇಲ್ಲ.
ಉದ್ದೇಶ ಏನ್ ಗೊತ್ತಾ ಸರ್?
ನಾನು ಗೌರವ, ನಾನು ನಿಮಿಷ ಹೇಳ್ತೀನಿ, ಒಳ್ಳೆ ಉತ್ತರ ಕೊಡ್ತೀನಿ. ಇಂಥ ಉತ್ತರ ಕೊಡಕ್ ಹೋದ್ರೆ ನನ್ನ ಇಪ್ಪತ್ತೈದು ವರ್ಷ ನಲವತ್ತು ವರ್ಷ ರಾಜಕಾರಣ ಮಾಡಿದ್ದೀನಿ, ಅವ್ರು ನಮ್ಮ ಬಾಯಿ ಉತ್ತರ ಕೊಡೋಕೆ ಹೋದ್ರೆ ನಾವು ಕೊಳ್ಳಿದ್ದು ಹೋಗ್ತೀವಿ.